ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇಂದಿನ ಕಥಾ ಸಮಯಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಕತೆ ಶುರು ಮಾಡೋಣ. ಒಂದು ಊರಿನಲ್ಲಿ ಒಬ್ಬರು ಗುರುಗಳಿರ್ತಾರೆ. ಅವರು ಸಾಕಷ್ಟು ತಿಳ್ಕೊಂಡಿರ್ತಾರೆ, ಆಧ್ಯಾತ್ಮದ ವಿಚಾರವಾಗಿ ತುಂಬಾ ಅಧ್ಯಯನ ಮಾಡಿರ್ತಾರೆ. ಅವ್ರ ಹತ್ರ ಒಬ್ಬ ವ್ಯಕ್ತಿ ಬರ್ತಾನೆ. ಗುರುಗಳೇ, ನನಗೆ ಶಿಷ್ಯತ್ವವನ್ನು ಕೊಡಿ, ನೀವು ಶಿಷ್ಯನಾಗಿ ನನ್ನನ್ನು ಸ್ವೀಕರಿಸಿ ಅಂತ ಕೇಳ್ಕೊತಾನೆ. ಹೌದಪ್ಪ, ಸರಿ, ಹಾಗಾದರೆ ನಿನ್ನ ನಿನಗೆ ನಾನು ದೀಕ್ಷೆ ಕೊಡ್ತೀನಿ, ಇಲ್ಲೇ ಇರಬೇಕಾಗುತ್ತೆ ನೀನು ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಏ ಇಲ್ಲ ಇಲ್ಲ, ನಾನು ಇಲ್ಲಿ ಬಂದು ಇರೋದಕ್ಕೆ ಸಾಧ್ಯವಿಲ್ಲ, ನೀನು ಶಿಶ್ ನೀವು ಶಿಷ್ಯನನ್ನಾಗಿ ಸ್ವೀಕರಿಸ್ಕೊಳ್ಳಿ, ಆದರೆ ನಾನು ಮನೆಗೆ ಹೋಗಲೇಬೇಕು, ಯಾಕೆಂದರೆ ನನ್ನನ್ನು ನೆಚ್ಕೊಂಡು ನನ್ನ ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ, ನನ್ನ ತಂಗಿ ಎಲ್ಲ ಇದ್ದಾರೆ, ಹಾಗಾಗಿ ನಾನೇ ಆ ಮನೆಗೆ ಆಧಾರ, ನಾನು ಅಲ್ಲಿಗೆ ಹೋಗಲೇಬೇಕು ಅಂತ ಕೇಳ್ಕೊತಾನೆ. ಅದಕ್ಕೆ ಗುರುಗಳು ಕೇಳ್ತಾರೆ, ಹೌದಪ್ಪ, ಎಲ್ರಿಗೂ ನಿನ್ನ ಕಂಡ್ರೆ ತುಂಬ ಇಷ್ಟೇನಾ, ಇಷ್ಟ ಇದೆಯಾ ಅಂತ ಕೇಳ್ತಾರೆ. ಹೌದು ಗುರು ಗುರುಗಳೇ, ನನ್ನ ಕಂಡ್ರೆ ಎಲ್ರಿಗೂ ತುಂಬ ಇಷ್ಟ, ನೀನೂ ಅವರನ್ನು ತುಂಬ ಇಷ್ಟಪಡ್ತೀಯಾ? ಹೌದು ಗುರುಗಳೇ. ಸರಿ, ಹಾಗಾದರೆ ಒಂದು ಪರೀಕ್ಷೆ ನಡೆಸೋಣ. ಈಗ ಈಗ ನಾನು ಒಂದು ಮಾತ್ರೆ ಕೊಡ್ತೀನಿ, ಆ ಮಾತ್ರೆನ ತೊಗೊಂಬಿಡು, ನೀನು ಆಗ ಸತ್ತ ಹಾಗೆ ಮಲ್ಕೊಂಡಿರ್ತೀಯ, ಆದರೆ ನೀನು ಜೀವ ಇರಂತೂ ಇರುತ್ತೆ, ಆದರೆ ನಿನಗೆ ಚಲನೆ ಕ್ರಿಯೆ ಇರಲ್ಲ ಅಷ್ಟೇ. ಆವಾಗ ನಿನ್ನ ನಿನಗೆ ಹೇಗೆ ಅವರೆಲ್ಲ ಪ್ರತಿಕ್ರಿಯೆ ನೀಡ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾರೆ. ಸರಿ ಆಯಿತು ಅಂಥೇಳಿ ಆ ಮಾತ್ರೆ ಇಸ್ಕೊಂಡು ಇವನು ಹೋಗ್ತಾನೆ. ರಾತ್ರಿ ಊಟ ಮಾಡಿ ಮಲ್ಕೊಳ್ಳುವಾಗ ಆ ಮಾತ್ರೆನ ತೊಗೊಂಡು ಮಲ್ಕೊಂಡ್ಬಿಡ್ತಾನೆ. ಸರಿ, ಬೆಳಗ್ಗೆ ಏಳೋ ಅಷ್ಟೊತ್ತಿಗೆ ಇವನಿಗೆ ಯಾವುದೇ ಚಲನ ಕ್ರಿಯೆ ಇಲ್ಲ. ಎಲ್ಲರೂ ಇವನನ್ನು ನೋಡಿ, ಓ ಇವನು ಹೋಗ್ಬಿಟ್ಟಿದ್ದಾನೆ ಅಂತ ಹೇಳಿ ಎಲ್ಲರೂ ತುಂಬ ಅಳೋಕೆ ಶುರು ಮಾಡ್ತಾರೆ. ಎಲ್ಲರೂ ಅಳ್ತಾ ಇರ್ತಾರೆ, ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ, ತಂಗಿ ಎಲ್ಲರೂ ಅಳ್ತಾ ಇರ್ತಾರೆ. ನೀನೇ ಆಧಾರವಾಗಿದ್ದೆ, ಹೇಗಪ್ಪ ಇನ್ನು ಮುಂದೆ ನಮ್ಮ ಕತೆ ಅಂತ ಎಲ್ಲ ಕೇಳ್ಕೊತಾರೆ. ಅಷ್ಟೊತ್ತಿಗೆ ಸರಿಯಾಗಿ ಆ ಗುರುಗಳು ಬರ್ತಾರೆ. ಬಂದು ಏನಾಯಿತು ಅಂತೆಲ್ಲ ಕೇಳ್ತಾರೆ. ಹೀಗೀಗಾಗಿ ಹೋಗಿದೆ ಅಂತ ಹೇಳ್ತಾರೆ. ಸರಿ, ಹಾಗಾದರೆ ಒಂದು ಕೆಲಸ ಮಾಡೋಣ, ನನ್ನ ಹತ್ರ ಒಂದು ನೀರಿದೆ, ಈ ಲೋಟದಲ್ಲಿ ನೀರು ಕೊಡ್ತೀನಿ, ಅದನ್ನು ಯಾರು ಕುಡಿತೀರೋ ಅವರು ಸತ್ತು ಹೋಗಿ ನಿಮ್ಮ ಆಯಸ್ಸು ಅವನಿಗೆ ಸಿಗತ್ತೆ, ಆವಾಗ ಅವನು ಬದುಕಿ ಬರ್ತಾನೆ ಅಂತ ಹೇಳ್ತಾರೆ.
ಹೌದಾ, ಸರಿ ಅಂದ್ಬಿಟ್ಟು ಅವ್ರು ಫಸ್ಟು ಹೆಂಡತಿ ಹತ್ರನೇ ಕೇಳ್ತಾರೆ, ಏನಮ್ಮ ನಿನಗೆ ಇದನ್ನು ಕೊಡಲಾ ಅಂತ. ಇಲ್ಲ ಗುರುಗಳೇ, ನನಗೆ ಆಗಲ್ಲ, ಯಾಕೆಂದರೆ ಮಕ್ಕಳಿದ್ದಾರೆ, ಇಬ್ಬರು ಮಕ್ಕಳು ಚಿಕ್ಕವ್ರು ಇನ್ನೂ, ಅವ್ರನ್ನ ನೋಡ್ಕೋಬೇಕು ನಾನು, ತಬ್ಲಿ ಆಗಿಬಿಡ್ತಾರೆ, ಹಾಗಾಗಿ ನನಗೆ ಆಗ ನನ್ನ ಕೈಲಾಗಲ್ಲ ಅಂತ ಹೇಳ್ತಾರೆ. ಸರಿ, ಅಮ್ಮನ ಕೇಳ್ತಾರೆ, ಏನಮ್ಮ ನಿನ್ನ ಮಗನ ಬದುಕಿಸ್ಕೋತೀಯಾ ಅಂತ. ಇಲ್ಲ ಗುರುಗಳೇ, ನನ್ನ ಮಗಳು ಬಂದಿದ್ದಾಳೆ ಬಾಣಂತನಕ್ಕೆ, ಅವಳಿಗೆ ಬಾಣಂತನ ಮಾಡಬೇಕು, ಯಾರೂ ಇಲ್ಲ ಅವಳಿಗೆ ಮಾಡೋಕ್ಕೆ, ಹಾಗಾಗಿ ನನಗೆ ಆಗಲ್ಲ ಅಂತ ತಾಯಿ ಹೇಳ್ತಾಳೆ. ಅಪ್ಪನ ಕೇಳ್ತಾರೆ, ಅಪ್ಪ ಈ ಮನೆಗೆ ನಾನೇ ಆಧಾರವಾಗಿದ್ದೀನಿ, ನಾನೂ ಒಬ್ಬ ವಯಸ್ಸಾದವನು ಅಂತ ನಾನೇ ಇರೋದು, ಈಗ ನನ್ನ ಬಿಟ್ಟರೆ ಇನ್ನು ಯಾರು ನೋಡ್ಕೋತಾರೆ ಈ ಮನೇನ, ಹಾಗಾಗಿ ನನ್ನ ಕೈಲೂ ಆಗಲ್ಲಪ್ಪ ಗುರುಗಳೇ ಅಂತ ಹೇಳ್ತಾರೆ. ಆಗ ಅನಿಸ್ತು, ಅಷ್ಟೊತ್ತಿಗೆ ಸರಿಯಾಗಿ ಹೇಳಪ್ಪ ಅಂತ ಅವರು ಅವನನ್ನು ಮುಟ್ತಾರೆ. ಮುಟ್ಟಿದ ತಕ್ಷಣ ಅವನು ಎದ್ದು ಕೂತ್ಕೋತಾನೆ. ಕೂತ್ಕೊಂಡ ತಕ್ಷಣ ನೋಡಿದ್ಯಪ್ಪ, ಕೇಳಿಸ್ಕೊಂಡ್ಯಾ ಅಂತ ಕೇಳ್ತಾರೆ. ಅವ್ರಿಗೆಲ್ಲ ಆಶ್ಚರ್ಯ ಆಗೋಗ್ಬಿಡುತ್ತೆ, ಇದೇನಿದು ಸತ್ತಿದ್ದವನು ಹೇಗೆ ಬದುಕ್ತಾ ಅಂತ. ಆಗ ಅವ್ರು ಹೇಳ್ತಾರೆ, ಹೀಗೀಗಾಯಿತು, ಈ ಥರ ಮಾತ್ರೆ ತೊಗೊಂಡಿದ್ದಕ್ಕೆ ಇವನು ಹೀಗಿದ್ದ, ನಿಮ್ಮ ನಿಮ್ಮ ಮಾತುಗಳನ್ನು ಕೇಳಿ ಎಷ್ಟೋ ಅವಶ್ಯಕತೆ ಇವನಿ ಇವನಿಗೆ ನಿಮ್ಮ ಇವನಿಂದ ನಿಮ್ಮ ಮನೆಗೆ ಇದೆ ಅನ್ನೋದನ್ನು ತಿಳ್ಕೊಳ್ಳೋ ಸಲುವಾಗೆ ಮಾಡಿದ್ವಿ. ಸೊ ಹೇಗಿದೆ ಇವಾಗ, ಏನು ಅನ್ನಿಸ್ತಪ್ಪ ನಿನಗೆ ಅಂತ ಕೇಳ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ಗುರುಗಳೇ, ನಾನು ತುಂಬ ನಾನು ತಪ್ಪು ತಿಳ್ಕೊಂಬಿಟ್ಟಿದ್ದೆ, ನನ್ನಿಂದನೇ ಈ ಮನೆಗೆ ತುಂಬಾ ಅವಶ್ಯಕ, ನಾನೇ ಈ ಮನೆಗೆ, ನನ್ನಿಂದನೇ ಎಲ್ಲ, ನಾನೇ ಆಧಾರ ಅಂತ ನಾನು ತಿಳ್ಕೊಂಬಿಟ್ಟಿದ್ದೆ, ಅದು ತಪ್ಪು. ಎಲ್ರಿಗೂ ಅವರವರ ಬದುಕು ಅವ್ರಿಗೆ ಇದ್ದೇ ಇರುತ್ತೆ, ಯಾರು ಸಾಯೋದಕ್ಕೆ ಇಚ್ಛೆ ಪಡಲ್ಲ. ಆದರೆ ಆ ವ್ಯಕ್ತಿನ ಪ್ರೀತಿಸ್ಬೋದು ಅಷ್ಟೇ ಹೊರತು, ಆದರೆ ಅವನಿಂದನೇ ಎಲ್ಲ, ಅವನಿಂದನೇ ಅವನು ಬೇಕೇ ಬೇಕು ಅನ್ನೋ ಮಟ್ಟಕ್ಕೆ ಯಾರಿಗೂ ಇರಲ್ಲ ಅನ್ನೋದನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಬೇರೆ ಯಾರಿಗೂ ಏನೂ ಇಲ್ಲ ಅನ್ನೋದನ್ನು ನಾನು ಇವತ್ತು ತಿಳ್ಕೊಂಡೆ. ಇನ್ನು ನನ್ನ ಕಣ್ ತೆರೆಸಿದ್ರಿ, ಹಾಗಾಗಿ ನಿಮಗೆ ಪ್ರಣಾಮಗಳು ಅಂತ ಹೇಳಿ ಶಿಷ್ಯತ್ವವನ್ನು ಸ್ವೀಕರಿಸ್ತಾನೆ. ಆದರೆ ಅವನು ತನಗಾಗಿ ಕೂಡ ಬದುಕೋದನ್ನು ಅಭ್ಯಾಸ ಮಾಡ್ಕೋತಾನೆ. ಹಾಗಾಗಿ ಈ ಕಥೆಯಿಂದ ಏನು ತಿಳ್ಕೊತೀರಾ ಅಂತ ಹೇಳಿದ್ರೆ, ನಮ್ಮ ನಮ್ಮ ವ್ಯಕ್ತಿತ್ವನ ಅಥವಾ ನಮಗೋಸ್ಕರ ನಾವು ಬದುಕೋದನ್ನು ಕಲಿಬೇಕು. ನಾವು ಎಲ್ಲ ಬರೀ ಬೇರೆಯವ್ರಿಗೋಸ್ಕರನೇ ಬದುಕ್ತಿದ್ದೀವಿ ಅಂತ ನಾವು ತಿಳ್ಕೊಂಬಿಟ್ಟಿರ್ತೀವಿ, ಆದರೆ ನಮ್ಮ ಅವಶ್ಯಕತೆ ಅವರಿಗೆ ಅತಿಯಾಗಿದೆ ಅಂತ ನಾವು ತಿಳ್ಕೊಳ್ಳೋದಷ್ಟೇ ಅಲ್ಲ, ನಮಗೋಸ್ಕರನೂ ಒಂದು ಸಮಯನ ಕೊಟ್ಟು ನಾವು ಬದುಕಬೇಕು ಅನ್ನೋದನ್ನು ಈ ಮೂಲಕ ತಿಳ್ಕೊತೀವಿ. ಈ ಕತೆ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.